Kannada ಎಲ್ಲರಿಗೆ ನಾವು ನೋಡಿಸ್ತಿದ್ರೆ ಇದೆ ನೋಡ್ರಿ, ಎಷ್ಟು ಬೇಸ್ ಇದೆ. ಲೆಗ್ಗಿನ್ಸ್ ಅನ್ನು ಕ್ಲಾತ್ ನೋಡ್ತಾ ಇದೆ, ಸ್ಕೆಚಬಲ್ ಇರ್ತದೆ ಬಟ್ಟೆ ಬಂದ್ರೆ ಇದೆ ನೋಡಿ ಎಷ್ಟು ಬೇಸ್ ಇದೆ. ಈ ಸ್ಕೆಚಬಲ್ ಅನ್ನು ನೋಡ್ತಾ ಇದೆ, ಇಲ್ಲಿ ಲೆಗ್ಗಿನ್ಸ್ ನೀವು ನೋಡ್ತಾ ಇದೆ, ಎಲ್ಲ ಬಂದ್ಗಾಸಿ ಸೀಕ್ವೆನ್ಸ್ ವರ್ಕ್ ಐತೆ. ಇಲ್ಲಿ ನೋಡ್ರಿ, ಓನ್ಲಿ ಆಫ್ ಬರ್ತದೆ ಅನ್ನೋ ಮಾತ್ರ, ಓನ್ಲಿ ಆಫ್, ಇಲ್ಲ ಫುಲ್ ಬಿ ಇರ್ತದೆ. ಹಿಂಗೆ ನೋಡಿ, ಇದೆ ಅಂದರೆ ಇದೇ ಪ್ಯಾಟರ್ನ್ ಅನ್ನೋ ಮಾತ್ರ ಒಂದು ಸೇಮ್ ಐತೆ. ಇಲ್ಲಿ ನೋಡಿ ಎಷ್ಟು ಬೇಸ್ ಐತೆ ನೋಡಿ. ಪ್ಲೇನ್ ಟೈಪ್ಲ ಕೂಡ ಇವತ್ತು ನಾವು ಹಿಂಗೆ ನೋಡಿಸ್ತೀವಿ ನೋಡಿರಿ. ನೋಡಿ ಕೆಲ ಬಂದ್ಕಾಸು ಎಲ್ಲ ನೋಡಿರಿ ಎಷ್ಟು ವರ್ಕ್ ಇದೆ, ಎಷ್ಟು ಬೇಸ್ ಐತೆ ನೋಡಿ. ಎಲ್ಲ ಟೋನ್ಸ್ ನೋಡಿ, ಹ್ಯಾಂಡ್ ವರ್ಕಿಂಗ್ ಅನ್ನ ಎಲ್ಲ ನೋಡ್ರಿ. ಹಾಯ್ ಕನ್ನಡವಾರೆ ಎಲ್ಲರಿಗೆ ನಮಸ್ಕಾರ. Welcome to Ajit Zone ಶ್ರೀ ಶ್ರಾವಲಿಯ ಸಿಲ್ಕ್ ಮಿಲ್ಸ್. ನಿಮ್ಗೆ ಎಲ್ಲರಿಗೆ ಸ್ವಾಗತ ಕೇಳ್ತಿದ್ದೀನಿ. ಇರೋದು ನಾನು ನಿಮಗೆ ತಗೊಂಡು ಬಂದೀನಿ ಲೆಗ್ಗಿಸ್ ಕಲೆಕ್ಷನ್ನು ಇವತ್ತು ನಿಮಗೆ ನೋಡಿಸ್ತಿದ್ದೀನಿ. ನೀವು ನೋಡ್ಕೊತಾ ಇದ್ದರೆ ಎಷ್ಟು ಬೇಸ್ ಐತೆ ಲೆಗ್ಗಿಸ್ಲ ಕಲೆಕ್ಷನ್ನು ನೋಡಿರಿ. ಎಷ್ಟು ಬೇಸ್ ಅಂದರೆ ಇಲ್ಲಿ ಡಿಫ್ರೆಂಟ್ ಪ್ಯಾಟರ್ನ್ ಕೂಡ ಎಲ್ಲ ನಿಮಗೆ ಲಭಿಸ್ತದೆ ಮಾತ್ರ. ನೀವು ನೋಡಿರಿ ಎಷ್ಟು ಬೇಸ್ ಐತೆ. ಕ್ಲಾತ್ ಗುಂಜು ನಾವು ಮಾತಾಡ್ತೀವಿ ಅಂದರೆ ಎಷ್ಟು ಕ್ವಾಲಿಟಿ ಐತೆ, ಎಕ್ದಮ್ ಬೆಸ್ಟ್ ಕ್ವಾಲಿಟಿ ಬರ್ತದೆ ಎಲ್ಲ ನೋಡ್ತೀರಾ ಇದ್ರೆ ನೋಡಿ. ಲೆಗ್ಗಿಸ್ ರೇಟ್ ಗುಂಜು ನಾವು ಮಾತಾಡ್ತೀವಿ ಐತೆ 50 ರೂಪಾಯಿಸ್ ಏನ್ಸಲ ರೇಟ್ ಸ್ಟಾರ್ಟಿಂಗ್ ಆಗ್ತದೆ ಲೆಗ್ಗಿಸ್ಲಾಗೆ. ನಾವು ಇಲ್ಲಿ ಕಲೆಕ್ಷನ್ ನೋಡ್ತಾ ಇದೆ ಎಷ್ಟು ಒಂದಲ್ಲ ಎರಡಲ್ಲ, ಚಾಲ ಅಂದರೆ ಚಾಲ ನಿಮಗೆಲ್ಲ ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲ ನಿಮಗೆ ಲಭಿಸ್ತದೆ. ಕನ್ನಡ ಎಲ್ಲರಿಗೆ ನಾವು ನೋಡಿಸ್ತಿದ್ರೆ ಇದೆ ನೋಡಿರಿ ಎಷ್ಟು ಬೇಸ್ ಇದೆ. ಲೆಗ್ಗಿಸನ್ನು ಕ್ಲಾತ್ ನೀವು ನೋಡ್ತಾ ಇದೆ ನೋಡಿ, ಡಿಲ್ಲ ಟೈಪ್ಲ ಅಂದರೆ ಹಿಂಗೆ ಈ ವಿಧ ಹಿಂಗೆ ಬರ್ತದೆ ಅಷ್ಟೇ. ನೋಡಿರಿ ಎಷ್ಟು ಬೇಸ್ ಐತೆ. ಕ್ಲಾತ್ ಕೂಡ ಎಷ್ಟು ಬೇಸ ಹಿಂಗೆ ಬರ್ತದೆ ನಿಮಗೆ. ಒಂದು ಕಲೆಕ್ಷನ್ ಅಲ್ಲ ಲೆಗ್ಗಿದೆ ಚಾಲ ಅಂದರೆ ಚಾಲ ನಿಮಗೆ ನಾನು ನಿಮಗೆ ಇವತ್ತು ನೋಡಿಸ್ತೀನಿ ನೋಡಿ. ನೀವು ನೋಡ್ತೀರಾ ಇದೆ ನೋಡಿರಿ ಲೆಗ್ಗಿಸ್ ಟೈಪ್లో ಹಿಂಗೆ ಹಾಫ್ ಲೆಗ್ಗಿಸ್ ಕೂಡ ಇಲ್ಲಿ ಬರ್ತದೆ ನೋಡಿ. ಹಾಫ್ ಲೆಗ್ಗಿಸ್ ಅನ್ನೋ ಮಾತ್ರ ನೋಡಿರಿ. ನೋಡಿ ಸ್ಕೆಚಬಲ್ ಇರ್ತದೆ ಬಟ್ಟೆ ಬಂದರೆ ಇದೆ ನೋಡಿ ಎಷ್ಟು ಬೇಸ್ ಐತೆ. ಈ ಸ್ಕೆಚಬಲ್ ಅನ್ನು ನೋಡ್ತಾ ಇದೆ ಇಲ್ಲಿ ಕೆಲ ಕೂಡ ಇವಾಗ ಡಿಫ್ರೆಂಟ್ ಹಿಂಗೆ ಡಿಸೈನ್ ಇವೆ ಕೊಟ್ಟಾರ ನೋಡಿ. ಒಂದು ಕಲೆಕ್ಷನ್ ಅಲ್ಲ ಫ್ರೆಂಡ್, ಇಲ್ಲಿ చాలా ಅಂದರೆ చాలా. ಇಲ್ಲಿ ಬಂದ ಕಾಸು ನೀವು ವಿಸಿಟ್ ಮಾಡ್ತೀರಾ ಬಾರಿ. ನಿಮಗೆ ಮಾತಾಡೋಕ್ಕೆ ಕನ್ನಡ ಯಾರು ಇಲ್ಲ ಹೇಳಿದ್ರೆ ನಾನು ನಿಮಗೆ ಮಾತಾಡ್ತೀನಿ. ఎందుకంటే ಇಲ್ಲಿ ಎಲ್ಲರಿಗೆ ಹಿಂದಿ, ಮರಾಠಿ, ಗುಜರಾತಿ, ತೆಲುಗು ಎಲ್ಲರಿಗೆ ಇಲ್ಲಿ ಇರ್ತಾರೆ. ಇನ್ನೇನು ಹಂಗೆ ಕನ್ನಡ ಬಿ ಇಲ್ಲಿ ಅಜಿತ್ ಜೋನ್ಲಾಗೆ ಎಲ್ಲ ಇಲ್ಲ ಇರ್ತಾರೆ. ನೀವು ನೋಡ್ತಾ ಇದ್ರೆ ನೋಡ್ರಿ ಎಷ್ಟು ಬೇಸ ಇದೆ ನೋಡ್ರಿ. ನೋಡಿ ಲೆಗ್ಗಿಸ್ಲ ನೀವು ನೋಡ್ತಾ ಇದೆ ಎಲ್ಲ ಬಂದ್ಗಾಸಿ ಸೀಕ್ವೆನ್ಸ್ ವರ್ಕ್ ಐತೆ ಇಲ್ಲಿ ನೋಡ್ರಿ. ನೋಡಿ ಲೆಗ್ಗಿಸ್ಲ ಕೂಡ ಸೀಕ್ವೆನ್ಸ್ ವರ್ಕ್ ಐತೆ ಫ್ರೆಂಡ್ಸ್. ನೋಡ್ರಿ ಎಷ್ಟು ಬೇಸ್ ಐತೆ ನೋಡಿ. ಕೆಳಗೆ ಬಂದ್ ಕಾಸು ಐತೆ ಡಿಸೈನ್ ಆಗಿದೆ ಈ ವಿಧಂగా ಹಿಂಗೆ ನಿಮಗೆ ಬರ್ತದೆ. ఎందుకంటే ಎಲ್ಲರಿಗೆ ಅಜಿತ್ ಜೋನ್ ಟ್ಯಾಗ್ ಮಾತ್ರ ಕಂಪಲ್ಸರಿ ಇರ್ತದೆ. ಯಾಕಂದರೆ ಯಾರು ಮಾರ್ಕೆಟೋರು ದುಕಾನವ್ರು ಯಾರಿಗೆ ನಿಮಗೆ ಕೊಡ್ತಿಲ್ಲ. ಯಾಕಂದರೆ ಎಲ್ಲ ವರ್ಕಾಸ್ ಹೋಗ್ತಿರಲ್ಲ, ಅಲ್ಲಿ ಫ್ರಾಂಕ್ ಆಗ್ತದೆ. ಇಲ್ಲ ಐತೆ ಅದು ಏನಿಲ್ಲ. ಸ್ಕ್ರೀನ್ మీద ನಿಮಗೆ ನೀವು ಕಾಲ್ ಮಾಡಿರಿ, ಅವರೇ ನಿಮಗೆ ಬಂದ್ಗಾಸಿ ನಿಮಗೆ ವಿಸಿಟ್ ಮಾಡ್ತಾರೆ ನೋಡಿ. ಇನ್ನು ಕಲೆಕ್ಷನ್ ನಾವು ಮಾತಾಡಿದ್ರೆ ಅಂದರೆ ಲೆಗ್ಗಿಸ್ ಕಲೆಕ್ಷನ್ ನೋಡಿ ಎಷ್ಟು ಬೇಸ್ ಐತೆ. ಪ್ಲೇನ್ ಟೈಪ್లో ಕೂಡ ಇವತ್ತು ನಾವು ಹಿಂಗೆ ನೋಡಿಸ್ತೀವಿ ನೋಡಿರಿ. ನೋಡಿ ಕೆಲ ಬಂದ್ಕಾಸು ಎಲ್ಲ ನೋಡಿರಿ ಎಷ್ಟು ವರ್ಕ್ ಇದೆ, ಎಷ್ಟು ಬೇಸ್ ಐತೆ ನೋಡಿ. ಎಲ್ಲ ಟೋನ್ಸ್ ನೋಡಿ, ಹ್ಯಾಂಡ್ ವರ್ಕಿಂಗ್ ಅನ್ನ ಎಲ್ಲ ನೋಡ್ರಿ. ನೋಡಿ ಎಲ್ಲ ಬಂದ್ಕಾಸು ಹ್ಯಾಂಡ್ ವರ್ಕಿಂಗ್తో ಕೂಡ ನಿಮಗೆ ಲೆಗ್ಗಿಸ್ಲೇ ಕೂಡ ಎಲ್ಲ ನಿಮಗೆ ಬರ್ತದೆ. ನಾವು ನೆಕ್ಸ್ಟ್ ಕಲೆಕ್ಷನ್ ಮಾತಾಡ್ತೀವಿ ನೋಡಿ ಎಷ್ಟು ಬೇಸ್ ಐತೆ ಇದು ನೋಡಿ.
ಎಲ್ಲ ಬಂದ್ಗಾಸಿ ಎಲ್ಲ ಹ್ಯಾಂಡ್ ವರ್ಕಿಂಗ್ದು ಒಂದು ಸಣ್ಣ ಸಣ್ಣ ಬುಟ್ಟಿಲ್ದು ಈ ವಿಧಂగా ಹಿಂಗೆ ಬರ್ತವ ಅಂದ್ರೆ ನೋಡಿ ಎಷ್ಟು ಬೇಸಾಗಿದೆ. ಇಲ್ಲಿ ಒಂದು ಕಲೆಕ್ಷನ್ ಅಲ್ಲ ಫ್ರೆಂಡ್ಸ್, ಬ್ರೈಡಲ್ಲು ಕುರ್ತಿಲು ಇನ್ನು మన ಲೆಗ್ಗಿಸ್ಲು ನೈಟಿ ಟೈಪ್ಲು ಎಲ್ಲ ನಿಮಗೆ ಲಭಿಸ್ತದ. ನಾವು ಕನ್ನಡ ಲಭಿಸ್ತದ. ನೀವು ನೋಡ್ಕೊತಾ ಇದ್ರೆ ನೋಡ್ರಿ, ಬೆಲೂನ್ ಟೈಪಲ್ಲೂ ಅದೇ ಈ ವಿಧಂగా ನಿಮಗೆ ನೋಡಿ ಎಷ್ಟು ಬೇಸೈತೆ. ಬ್ಲ್ಯಾಕ್ ಟೈಪ್లో ಒಂದು ಹಿಂಗೆ ಬರ್ತದೆ. ಒಂದು ಕ್ಲಾತ್ ಮಾತಾಡಿದ್ರೆ ಎಷ್ಟು ಸ್ಮೂತ್ ಹಿಂಗೆ ಇರ್ತದೆ ಅಂದ ಮಾತ್ರ ಒಂದು ಕಲೆಕ್ಷನ್ ಅಲ್ಲ ఫ్రెండ్స్. ఇది చాలా ಅಂದರೆ చాలా ನಿಮಗೆ ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲ ಲಭಿಸ್ತದ. ನೀವು ನೆಕ್ಸ್ಟ್ ಕಲೆಕ್ಷನ್ ಗುరించి ನಾವು ಮಾತಾಡಿದ್ರೆ ಎಷ್ಟು ಬೇಸೈತೆ ನೋಡಿರಿ. ನೋಡಿ ಕೆಲವು ಬಂದ್ ಕಾಸು ಎಲ್ಲ ನೋಡಿರಿ ಎಷ್ಟು ಬೇಸೈತೆ, ಸೀಕ್ವೆನ್ಸ್ ಇದೆ ಎಷ್ಟು ಬೇಸೈತೆ ನೋಡಿರಿ. ಎಲ್ಲ ಬಂದ್ ಕಾಸು ಎಲ್ಲ ಹ್ಯಾಂಡ್ ವರ್ಕಿಂಗ್ ಎಲ್ಲ ಡಿಸೈನ್ ಹಿಂಗೆ ಕೊಟ್ಟಾರೆ ನಮಗೆ. ಎಲ್ಲ ಕ್ಲಾತ್ ಗುరించి ಮಾತಾಡಿದ್ರೆ ಕಾಟನ್ಗೆ ಇದೆ ಇದು ಬರಬರ. ಇದು ಸ್ಕೆಚಬಲ್ ಅಲ್ಲ, ಓನ್ಲಿ ಕಾಟನ್ ಇದೆ. ಕಾಟನ್ಗೂ ನಿಮಗೆ ಫಿಟ್ಟಿಂಗ್ ಡಿಲ್ ಇದೆ, ಎಲ್ಲ ಅಲಿಬಿಲಿಗೆ ಇರ್ತದೆ. ಇಲ್ಲಿ ರೇಟ್ ಗುరించి ನಾವು ಮಾತಾಡ್ತೀವಿ. ಸ್ಟಾರ್ಟಿಂಗ್ అయితే ಓನ್ಲಿ 50 రూపాయల నుంచి ಲೆಗ್ಗಿಸ್ಲೆ ಸ್ಟಾರ್ಟಿಂಗ್ ಆಗ್ತದೆ. ನಾವು ನೆಕ್ಸ್ಟ್ ಕಲೆಕ್ಷನ್ ಗುరించి ನಾವು ಮಾತಾಡ್ತೀವಿ ನೋಡಿರಿ. ಹಾಫ್ ಟಾಪ್ಲೆ ಕೂಡ ಹಿಂಗೆ ನೋಡಿಸ್ತು ನೀವು ಎಷ್ಟು ಬೇಸೈತೆ ನೋಡ್ರಿ. ನೋಡಿ ಓನ್ಲಿ ಆಫ್ ಬರ್ತದೆ ಅನ್ನೋ ಮಾತ್ರ, ಓನ್ಲಿ ಆಫ್ ಇಲ್ಲ ಫುಲ್ ಬಿ ಇರ್ತದೆ ಹಿಂಗೆ ನೋಡಿ. ಇದು అంటే ಇದೇ ಇದೇ ಪ್ಯಾಟರ್ನ್ ಅನ್ನೋ ಮಾತ್ರ ಒಂದು ಸೇಮ್ ಐತೆ. ಇಲ್ಲಿ ನೋಡಿ ಎಷ್ಟು ಬೇಸ್ ಐತೆ ನೋಡಿ. అంటే ఇది ఆఫ్ అయితే ఇది ఫుల్ అయితే ಹಿಂಗೆ ಹಿಂಗೆ ಕಲೆಕ್ಷನ್ ಅಲಗ್ ಅಲಗ್ ಡಿಫ್ರೆಂಟ್ ಡಿಫ್ರೆಂಟ್ ಕಲೆಕ್ಷನ್ ನಿಮಗೆ ಬರ್ತಾ ಇದೆ ನೋಡಿ. ಆಫ್ ಕಲೆಕ್ಷನ್ ನಾವು ಸೈಡ್ గురించి ಮಾತಾಡ್ತೀರಿ ಹಿಂಗೆ ವಿ ಶೇಪ್ ಹಿಂಗೆ ಬರ್ತದೆ ನೋಡಿ. ఇంకా బటన్ కూడా ಕೊಟ್ಟಾರ 1 2 3 ಹಿಂಗೆ ಪ್ಯಾಟರ್ನ್ ಅಲಗ್ ಅಲಗ್ ಪ್ಯಾಟರ್ನ್ ಕೂಡ ಇಲ್ಲಿ ಹಿಂಗೆ ನಿಮಗೆ ಬರ್ತದೆ. ಅಂದ್ರೆ ಇಲ್ಲಿ ಒಂದು ಕಲೆಕ್ಷನ್ ಎಲ್ಲ ಪ್ಲೇನ್ ಟೈಪ್లో ಹಿಂಗೆ ಮಾತಾಡ್ತೀನವಲ್ಲ, ನಾವು ಹಿಂಗೆ ಪ್ಲೇನ್ ಟೈಪ್లో ಕೂಡ ಇವತ್ತು ನಾನು ಹಿಂಗೆ ನೋಡಿಸ್ತಿದ್ದೀನಿ ನೋಡಿ. ಇಲ್ಲಿ ಬಂದ್ಕಾಜ್ ಆಯ್ತಾ ನೋಡ್ತಾ ಇದ್ದೆ ಒಂದು ಕಲೆಕ್ಷನ್ ಎಲ್ಲ ನೀವು ಡಿಫ್ರೆಂಟ್ ಪ್ಯಾಟರ್ನ್ ಕೂಡ ಎಲ್ಲ ನಾವು ಲಭಿస్తుంది. ಇಲ್ಲ ನೋಡಿ ಎಷ್ಟು ಬೇಸ್ ಐತೆ. ಇಲ್ಲೊಂದು ಕಲೆಕ್ಷನ್ ಎಲ್ಲ ನೋಡಿದ್ರೆ ಪಾಕೆಟ್ ಸೈಡ್ ಕೂಡ ಪಾಕೆಟ್ ಕೊಟ್ಟಾರ ಅಂತ ಮಾತ್ರ ಇದು ನೋಡಿದ್ರು ನೋಡಿ. ಸೈಡ್ಗೆ ಹಿಂಗೆ ಪಾಕೆಟ್ ಕೂಡ ಕೊಟ್ಟಾರ. ಇಲ್ಲಿ ಪಾಕೆಟ್ ಕೂಡ మీద ಮ್ಯಾಗ ಮೇಗೆ ಹಿಂಗೆ ಪಾಕೆಟ್ ಕೊಟ್ಟಾರ. ಇಲ್ಲಿ ಒಂದು ಕಲೆಕ್ಷನ್ ಅಲ್ಲ, ಒಂದಂದ್ರೆ చాలా ಅಂದರೆ చాలా చాలా ಕಲೆಕ್ಷನ್ ಕೂಡ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲ ನಿಮಗೆ ಲಭಿಸ್ತದ. ಇಲ್ಲಿ ಒಂದು ಕಲೆಕ್ಷನ್ ಆಗಿ ಯಾಕಂದರೆ ಅಜಿತ್ ಜೋನ್ಗೆ ನಿಮ್ಗೆ ಒಂದು ಬಂದ್ಕೊಂಡು ಈಗ ವಿಸಿಟ್ ಮಾಡಿದೆ ಇದೆ. ಇಲ್ಲಿ ಒಂದಂದ್ರೆ ಯಾರೆಲ್ಲ ಕುರ್ತಿ ಟೈಪ್లో ಬ್ರೈಡಲ್ ಟೈಪ್లో ಲಿಂಗ ಟೈಪ್లో ಕೂಡ ಎಲ್ಲ ನಿಮಗೆ ಬರ್ತಾ ಇದ್ದಾರೆ. ನಾವು ನೆಕ್ಸ್ಟ್ ಕಲೆಕ್ಷನ್ ಗುరించి ನಾವು ಮಾತಾಡಿದ್ರೆ ಆಯ್ತು ನೋಡಿ ಎಷ್ಟು ಬೇಸ್ ಐತೆ. ಪ್ಲೇನ್ ಟೈಪ್లో ಇವತ್ತು ನಾನು ನಿಮಗೆ ನೋಡಿಸ್ತಿದ್ದೀನಿ ನೋಡಿರಿ. ನೋಡಿ ಡಿಸೈನ್లో ಕೂಡ ನಾವು ನೋಡ್ತಾ ಇದ್ದೆ ಎಷ್ಟು ಕಲೆಕ್ಷನ್ ಅಲಗ್ ಅಲಗ್ ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲ ನಿಮಗೆ ಲಭಿಸ್ತದ. ಯಾಕಂದರೆ ಇಲ್ಲಿ ಲೆಗಿಸೇ ಅಲ್ಲ, ಬ್ರೈಡಲ್ ಟೈಪಲ್ಲಿ ಕುರ್ತಿ ಟೈಪ್ ಎಲ್ಲ ನಿಮಗೆ ಲಭಿಸ್ತದ. ನಾವು ನೆಕ್ಸ್ಟ್ ಕಲೆಕ್ಷನ್ ನಾವು ಮಾತಾಡಿದ್ರೆ ಎಷ್ಟು ಬೇಸಾಯ್ತು ನೋಡಿರಿ. ನೋಡಿ ಕೆಲವು ಬಂದ್ಗಾಸು ಎಲ್ಲ ಐತೆ ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ ಹ್ಯಾಂಡ್ ವರ್ಕಿಂಗ್ದು ಹಿಂಗೆ ಹಿಂಗೆ ಬರ್ತಾ ಇದ್ದಾರೆ. ಯಾಕಂದರೆ ಇಲ್ಲಿ ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲ ನಿಮಗೆ ಲಭಿಸ್ತದ. ಇಲ್ಲಿ ಒಂದು ಕಲೆಕ್ಷನ್ ಅಲ್ಲ ಲೆಗ್ಗಿಸ್ ಟೈಪ್లో ನೀವು ಮಾತಾಡಿದ್ರೆ ಎಷ್ಟು చాలా ಅಂದರೆ చాలా ಎಷ್ಟು ನಿಮಗೆ ಬರ್ತದೆ. ಯಾಕಂದರೆ ನೋಡಿರಿ ನಾವು ಇನ್ನೂ ಕಲೆಕ್ಷನ್ ನಾವು ನೋಡಿದ್ರೆ అయితే ನೋಡಿರಿ ನೋಡಿ ಬ್ಲ್ಯಾಕ್ ಟೈಪ್లో ಈಗ ನೀವು ನೋಡಿಸಿದ್ರೆ ಎಷ್ಟು ಬೇಸ ಅಂದರೆ ಅಷ್ಟು ಬೇಸ ನೋಡಿರಿ. ನೆಕ್ಸ್ಟ್ ಕಲೆಕ್ಷನ್ ನಾವು ಮಾತಾಡಿದ್ರೆ ಅಷ್ಟೇ ಎಷ್ಟು ನೋಡಿರಿ. ನೋಡಿ ಕಲೆಕ್ಷನ್ ಇದೆ ಇನ್ನೂ ಒಂದು ಹಾಫ್ ಹಾಫ್ ಇದು ಅಂದರೆ ಇದೆ ಹಾಫ್ ಅಂದರೆ ಮಾತ್ರ ಇಲ್ಲಿ ನೋಡಿ ಸೀಕ್ವೆನ್ಸ್ అంటే నెట్ టైప్లో మాత్రం ಈಗ ಹಿಂಗೆ ಬರ್ತಾ ಇದ್ದಾರೆ. ಒಂದು ಒಂದು ಕಲೆಕ್ಷನ್ ಅಲ್ಲ ಅಂದರೆ ಯಾರು ಸ್ಕ್ರೀನ್ మీద ನಿಮ್ಮಲ್ಲಿ ಕಾಲ್ ಮಾಡಿದ್ರೆ ಒಂದು ಕಾಂಟ್ಯಾಕ್ಟ್ ಮಾಡಿ. ನೆಕ್ಸ್ಟ್ ವೀಡಿಯೋ ನಾವು ಮళ్ళీ కలుద్దాం. అంతవరకు కన్నడ వారికి ಎಲ್ಲರಿಗೆ ಜೈ.